ದೇಶ ವಿದೇಶಗಳ ಸುದ್ದಿಗಳನ್ನು ನೋಡ್ಕೊಂಡು ಬರೋಣ ಇವತ್ತಿನ bullet news. ಮುಖ್ಯಮಂತ್ರಿಯಾಗಿ ಆಯ್ಕೆಯಾದ ಬಳಿಕ ಇದೇ ಮೊದಲ ಬಾರಿ ಬೆಳಗಾವಿಗೆ ಆಗಮಿಸಿದ ಬಸವರಾಜ ಬೊಮ್ಮಾಯಿಗೆ ಅದ್ದೂರಿಯಾಗಿ ಸ್ವಾಗತಿಸಲಾಯಿತು. ಸುವರ್ಣಸೌಧದ ಹೆಲಿಪ್ಯಾಡ್ನಲ್ಲಿ ಬಂದಿಳಿದಂತಹ ಅವರನ್ನ ಪಕ್ಷದ ಮುಖಂಡರು ಹಾಗೂ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಬರಮಾಡಿಕೊಂಡರು. ಶಾಸಕರಾದ ಅಭಯ್ ಪಾಟೀಲ್ ಹಾಗೂ ಅನಿಲ್ ಬೆನಕೆ ಮುಖ್ಯಮಂತ್ರಿಯನ್ನ ಬರಮಾಡಿಕೊಂಡರು. ನಂತರ ಗೌರವ ವಂದನೆ ಸ್ವೀಕರಿಸಿದ ಮುಖ್ಯಮಂತ್ರಿ ರೈತ ಹೋರಾಟಗಾರರು ಮತ್ತು ಕನ್ನಡ ಪರ ಹೋರಾಟಗಾರರಿಂದ ಮನವಿ ಸ್ವೀಕರಿಸಿದರು. ಈ ವೇಳೆ ಗೌರವ ವಂದನೆಗೆ ಮುಂದಾದ ಪೊಲೀಸರ ಮೇಲೆ ಸಿಎಂ ಕಿಡಿಕಾರಿದ್ದಾರೆ. ಕಬ್ಬಿನ ಬೆಲೆಯನ್ನ ಹೆಚ್ಚಿಸುವಂತೆ ಒತ್ತಾಯಿಸಿ ರೈತರು ಚಂಡೀಗಢದ ಜಲಂಧರ್ ರಸ್ತೆಯ ಬಳಿ ರೈಲು ತಡೆಯನ್ನ ನಡೆಸಿದರು. ಇದರಿಂದಾಗಿ ರೈಲು ಸಂಚಾರಕ್ಕೆ ಹಾಗೂ ವಾಹನ ಸಂಚಾರಕ್ಕೆ ಭಾರಿ ಅಡಚಣೆ ಉಂಟಾಯಿತು. ಕಬ್ಬಿನ ಬೆಲೆಯನ್ನ ಹೆಚ್ಚಿಸುವಂತೆ ಒತ್ತಾಯಿಸಿ ರೈತರು ಜಲಂಧರ್ ರಸ್ತೆಯ ಬಳಿ ನಡೆಸಿದಂತಹ ರೈಲು ತಡೆಯಿಂದಾಗಿ ಸುಮಾರು 50 ರೈಲುಗಳು ರದ್ದಾಗಿದ್ವು. ಇನ್ನು 54 ರೈಲುಗಳು ಹಳಿಯನ್ನ ಬದಲಿಸಿ ಬೇರೆ ಕಡೆಗೆ ಹೋಗುವಂತಹ ಕೆಲಸವನ್ನು ಮಾಡಿದ್ರು. ರೈಲ್ವೆ ಅಧಿಕಾರಿಗಳು ಈ ರೀತಿಯಾಗಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇನ್ನು ಸ್ವರ್ಗದ ಆಸೆಗೆ ಮಧ್ಯಪ್ರದೇಶದ ಇಂದೋರ್ನಲ್ಲಿ 15 ವರ್ಷದ ಯುವತಿಯೋರ್ವಳು ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾಳೆ. ಮೊಹರಾಮ್ ದಿನ ಸತ್ತವರಿಗೆ ಸ್ವರ್ಗ ಪ್ರಾಪ್ತಿಯಾಗತ್ತಾ ಅಂತ ಹೇಳಿ ತಾಯಿ ಹತ್ರ ಕೇಳಿದ್ಲಂತೆ ಇಮಾಮ್ ಹುಸೇನ್. ಈ ದಿನವೇ ಹುತಾತ್ಮರಾಗಿದ್ರೆ ಸ್ವರ್ಗ ಪ್ರಾಪ್ತಿಯಾಗತ್ತೆ ಅಂತ ಹೇಳಿ ಯುವತಿಯ ತಾಯಿ ರುಬಿನಾ ಹೇಳಿದ್ದಾರೆ. ಇದನ್ನ ಕೇಳಿದಂತಹ 15ರ ಹರೆಯದ ಯುವತಿ ಕೆಲವು ಹೊತ್ತಿನ ನಂತರ ನೇಣು ಬಿಗಿದುಕೊಂಡು ಆತ್ಮಹತ್ಯೆಗೆ ಶರಣಾಗಿದ್ದಾಳೆ. ಇತ್ತೀಚೆಗೆ ಖಾಸಗಿ ವಾಹಿನಿಯೊಂದರ ರಿಯಾಲಿಟಿ ಶೋ ಒಂದರ ಪ್ರೋಮೋವನ್ನ ಸಿಎಂ ಬಸವರಾಜ ಬೊಮ್ಮಾಯಿ ಬಿಡುಗಡೆಗೊಳಿಸಿದರು. ಈ ವೇಳೆ ಹುಡುಗನೊಬ್ಬ ಸಿಎಂನ ನೆಚ್ಚಿನ ನಾಯಕಿ ಯಾರು ಅಂತ ಹೇಳಿ ಪ್ರಶ್ನೆ ಕೇಳಿದರು. ಇದಕ್ಕೆ ಉತ್ತರಿಸಿದ ಬಸವರಾಜ ಬೊಮ್ಮಾಯಿ, ಇದು ಬಹಳ ಕಷ್ಟದ ಪ್ರಶ್ನೆ, ಯಾಕಂದ್ರೆ ಬಹಳ ಜನ ಇದ್ದಾರೆ, ಒಬ್ಬರ ಹೆಸರನ್ನ ಹೇಳಿದ್ರೆ ಇನ್ನೊಬ್ಬರಿಗೆ ಬೇಜಾರಾಗತ್ತೆ. ನನ್ನ all time favourite heroine Madhubala. ಕನ್ನಡದಲ್ಲಿ ಹೇಳೋದಾದ್ರೆ ನನ್ನ ಕಾಲದ 3 ಟಾಪ್ ಹೀರೋಯಿನ್ಗಳಾದಂತಹ ಕಲ್ಪನಾ, ಜಯಂತಿ ಮತ್ತು ಭಾರತಿ ನನ್ನ ಫೇವರೇಟ್ ಅಂದಿದ್ದಾರೆ. 2022ರ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಯನ್ನು ಸೋಲಿಸುವುದಕ್ಕೆ ಮಿಷನ್ ಉತ್ತರ ಪ್ರದೇಶ ಉತ್ತರಾಖಂಡ ಪ್ರಾರಂಭಿಸುವುದಾಗಿ ರೈತ ಮುಖಂಡ ರಾಕೇಶ್ ಟಿಕಾಯತ್ ಘೋಷಣೆಯನ್ನು ಮಾಡಿದ್ದಾರೆ. ಲಕ್ನೋದಲ್ಲಿ ಸಂಯುಕ್ತ ಕಿಸಾನ್ ಮೋರ್ಚಾದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ರೈತ ಮುಖಂಡ ರಾಕೇಶ್ ಟಿಕಾಯತ್, ಸಂಯುಕ್ತ ಕಿಸಾನ್ ಮೋರ್ಚಾ ಕಳೆದ 8 ತಿಂಗಳುಗಳಿಂದ ಉತ್ತರ ಪ್ರದೇಶ ಮತ್ತು ಹರಿಯಾಣ ಸೇರಿದಂತೆ ವಿವಿಧ ರಾಜ್ಯಗಳ ರೈತರನ್ನು ಸೇರಿಸಿಕೊಂಡು ದೆಹಲಿಯ ಗಡಿಯಲ್ಲಿ ಕೇಂದ್ರ ಸರ್ಕಾರದ 3 ಕೃಷಿ ಕಾಯ್ದೆಗಳನ್ನು ವಿರೋಧಿಸಿ ಪ್ರತಿಭಟನೆ ನಡೆಸ್ತಾ ಇದ್ರೂ ಕೂಡ ಕಾನೂನುಗಳನ್ನು ರದ್ದುಗೊಳಿಸುವುದಕ್ಕೆ ಕೇಂದ್ರ ಸರ್ಕಾರ ಮುಂದೆ ಬಂದಿಲ್ಲ. ನಮ್ಮ ಮೊದಲ ಮಹಾಪಂಚಾಯತ್ ಮಿಷನ್ ಉತ್ತರ ಪ್ರದೇಶ ಉತ್ತರಾಖಂಡ ಸೆಪ್ಟೆಂಬರ್ 5ರಂದು ಮುಜಫ್ಫರ್ನಗರದಲ್ಲಿ ನಡೆಯಲಿದೆ ಅಂತ ಹೇಳಿ ಹೇಳಿದರು. ಅಫ್ಘಾನಿಸ್ತಾನದ ಕ್ರಿಕೆಟ್ ತಂಡದ ನಾಯಕ ರಶೀದ್ ಖಾನ್ ಪ್ರಸ್ತುತ ಇಂಗ್ಲೆಂಡ್ನಲ್ಲಿ ನಡೀತಾ ಇರುವಂತಹ ಹೆಡ್ರೆಡ್ ಟೂರ್ನಿಯಲ್ಲಿ ಆಡ್ತಾ ಇದ್ದಾರೆ. ಕಳೆದ 2 ದಿನಗಳಿಂದ ಹಿಂದೆ ತಾಲಿಬಾನ್ ವಶವಾದಂತಹ ಅಫ್ಘಾನ್ ಬಗೆಗೆ ಖೇದ ವ್ಯಕ್ತಪಡಿಸಿದ್ದ ರಶೀದ್ ಖಾನ್ ಶಾಂತಿ ನೆಲೆಸಲಿ ಅಂತ ಹೇಳಿ ಬರೆದುಕೊಂಡಿದ್ರು. ಜೊತೆಗೆ ಅಫ್ಘಾನ್ ರಾಷ್ಟ್ರಧ್ವಜವನ್ನ ಮುತ್ತಿಕ್ಕುವ ಫೋಟೋವನ್ನು ಕೂಡ ಪ್ರಕಟಿಸಿದ್ರು. ಇದಾಗಿ ಇಂಗ್ಲೆಂಡ್ನಲ್ಲಿ ನಡೀತಾ ಇರುವಂತಹ ಪಂದ್ಯದ ವೇಳೆ ತಮ್ಮ 2 ಕೆನ್ನೆಗಳ ಮೇಲೆ ಅಫ್ಘಾನ್ ಧ್ವಜದ ಚಿತ್ರವನ್ನು ಬರೆದುಕೊಳ್ಳುವ ಮೂಲಕ ತಮ್ಮ ದೇಶದ ಪರವಾದ ತಮ್ಮ ನಿಲುವನ್ನು ವ್ಯಕ್ತಪಡಿಸಿದ್ದಾರೆ.
ಅಫ್ಘಾನಿಸ್ತಾನವನ್ನ ಸಂಪೂರ್ಣ ವಶಕ್ಕೆ ಪಡೆದಿರುವಂತಹ ತಾಲಿಬಾನ್ ಉಗ್ರರು ಶಾಂತಿಯ ಮಾತನಾಡ್ತಲೇ ತನ್ನ ಉಗ್ರ ಕೃತ್ಯಗಳನ್ನು ಮುಂದುವರಿಸ್ತಾ ಇದ್ದಾರೆ. ಇತ್ತೀಚೆಗಷ್ಟೇ ತಮ್ಮ ವಿರುದ್ಧ ಪ್ರತಿಭಟಿಸಿದವರ ಮೇಲೆ ಗುಂಡಿನ ದಾಳಿಯನ್ನು ನಡೆಸಿ ಕ್ರೌರ್ಯವನ್ನು ಮೆರೆದಿದ್ರು. ಜಾಹೀರಾತುಗಳಲ್ಲಿ ಕಾಣಿಸಿರುವಂತಹ ಮಹಿಳೆಯರ ಫೋಟೋಗಳಿಗೆ ಪೇಂಟ್ ಬರೆದಿದ್ರು. ಇದರಿಂದಾಗಿ ಸದ್ಯ ಅಫ್ಘಾನ್ ಮಹಿಳೆಯರು ಭೀತಿಯಲ್ಲಿದ್ದಾರೆ. ಇತ್ತ ಅಫ್ಘಾನ್ನ ಗರ್ಲ್ ಬೋರ್ಡಿಂಗ್ ಸ್ಕೂಲ್ನಲ್ಲಿ ಕಲಿತಾ ಇದ್ದಂತಹ ವಿದ್ಯಾರ್ಥಿನಿಯರ ದಾಖಲಾತಿಗಳನ್ನ ಬೋರ್ಡಿಂಗ್ ಸ್ಕೂಲ್ನ ಸಂಸ್ಥಾಪಕಿ ಶಬಾನಾ ಬಾಸಿಚ್ ಸುಟ್ಟು ಹಾಕಿದ್ದಾರೆ. ವಿದ್ಯಾರ್ಥಿನಿಯರು ಮತ್ತು ಅವರ ಪರಿವಾರದವರನ್ನ ಉಳಿಸಿ ಆ ದಾಖಲೆಗಳನ್ನು ಸುಟ್ಟು ಹಾಕಿರುವುದಾಗಿ ಅವರು ಟ್ವೀಟ್ ಮಾಡಿದ್ದಾರೆ. ಉತ್ತರ ಪ್ರದೇಶದ ಬಿಎಸ್ಪಿ ಸಂಸದ ಅತುಲ್ ರಾಯ್ ವಿರುದ್ಧ 2019ರಲ್ಲಿ ಯುವತಿಯೋರ್ವಳು ಅತ್ಯಾಚಾರದ ಆರೋಪವನ್ನು ಮಾಡಿದ್ರು. ಬಂಧನದ ನಂತರವೂ ಅತುಲ್ ರಾಯ್ ಲೋಕಸಭಾ ಚುನಾವಣೆಯಲ್ಲಿ ಗೆಲುವನ್ನು ಸಾಧಿಸಿದರು. ನಂತರ ಅತುಲ್ ರಾಯ್ ಮತ್ತು ಅವರ ಹಿಂಬಾಲಕರನ್ನ ಯುವತಿ ಮತ್ತು ಆಕೆಯ ಸ್ನೇಹಿತರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಮಾನಸಿಕ ಹಿಂಸೆಯನ್ನು ನೀಡ್ತಾ ಇದ್ದಾರೆ ಅಂತ ಹೇಳಿ ಆರೋಪಿಸಿ ಯುವತಿ ಮತ್ತು ಆಕೆಯ ಸ್ನೇಹಿತ ಸುಪ್ರೀಂ ಕೋರ್ಟ್ ಎದುರು ಇದೇ ತಿಂಗಳು 16ಕ್ಕೆ ಬೆಂಕಿ ಹಚ್ಚಿಕೊಂಡು ಆತ್ಮಹತ್ಯೆಗೆ ಪ್ರಯತ್ನಿಸಿದರು. 5 ದಿನಗಳ ಜೀವನ್ಮರಣ ಹೋರಾಟದ ನಂತರ ಇಂದು ಯುವಕ ಸತ್ಯಂ ಪ್ರಕಾಶ್ ರೈ ಮೃತಪಟ್ಟಿದ್ದು, ಯುವತಿಯ ಸ್ಥಿತಿ ಗಂಭೀರವಾಗಿದೆ. ದಕ್ಷಿಣ ಏಷ್ಯಾದ 4 ದೇಶಗಳಲ್ಲಿನ ಮಕ್ಕಳು ಹವಾಮಾನ ವೈಪರೀತ್ಯದ ಪರಿಣಾಮಗಳಿಂದಾಗಿ ಅತ್ಯಂತ ಹೆಚ್ಚಿನ ಅಪಾಯದಲ್ಲಿದ್ದಾರೆ ಅಂತ ಹೇಳಿ ಯುನಿಸೆಫ್ ಹೊಸ ವರದಿಯನ್ನು ತಿಳಿಸಿದೆ. ಈ ವರದಿಯ ಪ್ರಕಾರ ಅಫ್ಘಾನಿಸ್ತಾನ, ಬಾಂಗ್ಲಾದೇಶ, ಭಾರತ ಮತ್ತು ಪಾಕಿಸ್ತಾನದಲ್ಲಿನ ಮಕ್ಕಳು ಹವಾಮಾನ ಬದಲಾವಣೆಯ ಪರಿಣಾಮಗಳಾದ ಬಿಸಿ ಅಲೆಗಳು ಮತ್ತು ಪ್ರವಾಹಗಳಿಂದ ಅತ್ಯಂತ ದುರ್ಬಲರಾಗಿದ್ದಾರೆ ಅಂತ ಹೇಳಿ ಈ ವರದಿ ತಿಳಿಸಿದೆ. ಯುನಿಸೆಫ್ ಪ್ರಕಾರ ಮಕ್ಕಳಿಗೆ ಅಪಾಯವಿರುವುದರಲ್ಲಿ ಪಾಕಿಸ್ತಾನ 14ನೇ ಸ್ಥಾನದಲ್ಲಿದ್ದು, ಅಫ್ಘಾನಿಸ್ತಾನ ಮತ್ತು ಬಾಂಗ್ಲಾದೇಶ 15ನೇ ಸ್ಥಾನದಲ್ಲಿದೆ. ಭಾರತ 26ನೇ ಸ್ಥಾನದಲ್ಲಿದ್ದು, ನೇಪಾಳ 51ನೇ ಸ್ಥಾನ ಮತ್ತು ಶ್ರೀಲಂಕಾ 61ನೇ ಸ್ಥಾನದಲ್ಲಿದೆ. ಆರ್ಸಿಬಿ ಮುಖ್ಯ ತರಬೇತುದಾರ ಸೈಮನ್ ಕ್ಯಾಟಿಚ್ ವೈಯಕ್ತಿಕ ಕಾರಣಗಳಿಂದ ಕೆಳಗಿಳಿತಾ ಇದ್ದಾರೆ. ಮೈಕ್ ಹಸನ್ ಸೀಸನ್ ಮುಗಿಯುತ್ತವರೆಗೆ ಮುಖ್ಯ ತರಬೇತುದಾರರಾಗಿ ಅಧಿಕಾರ ವಹಿಸಿಕೊಳ್ಳಲಿದ್ದಾರೆ. ಇನ್ನು ಕ್ರಿಕೆಟ್ ನಿರ್ದೇಶಕರಾಗಿರುವಂತಹ ಮೈಕ್ ಹಸನ್ ಐಪಿಎಲ್ 2021ರ ಸೀಸನ್ ಮುಗಿಯುವವರೆಗೂ ಮುಖ್ಯ ಕೋಚ್ ಆಗಿ ಮುಂದುವರಿಯಲಿದ್ದಾರೆ. ಸೈಮನ್ ಕ್ಯಾಟಿಚ್ ಅವರ 45ನೇ ಹುಟ್ಟುಹಬ್ಬದ ದಿನವಾದ ಶನಿವಾರದಂದು ಹಸನ್ ವೈಯಕ್ತಿಕವಾಗಿ ಮಾಧ್ಯಮಗಳೊಂದಿಗೆ ಸಂವಹನ ನಡೆಸಿ ಈ ಘೋಷಣೆಯನ್ನು ಮಾಡಿದರು.